ನಮ್ಮ ಚೌಡಮ್ಮ ಬಂದಿಲ್ಲ. ಹೋಗಿ ನಾನೇ ಮಾತಾಡಿಸ್ತೀನಿ. ಏನು ಮಾಡೋಣ, ಅವಳಿಗೆ ಬೇಜಾರಾಗೈತೆ ಹಿಂಗೆಲ್ಲ ಆತು ಅಂತ ಹೇಳಿ. ಎಂಥರನ ಆಗಲಿ ಮಾತಾಡ್ತಾರೆ, ಮಾತಾಡಿಸ್ತೀನಿ ನಾನೇ. ಒಟ್ಟು ಬದುಕಾಗ್ಬೇಕು ನನಗೆ ಮನೆಯಾಗ್ಳದು. ಅವ್ರು ಬರಲಿಲ್ಲ ಅಂದರೆ ಒಟ್ಟು ಬದುಕು ಮಾಡ್ಕೊಂಬಕ್ಕಾಗಲ್ಲ. ಹೆಂಗೆ ಮಾತಾಡ್ಸ್ಕೊಂಡು ಬದುಕು ಮಾಡ್ಕೊಂಬದು ನೋಡ್ತೀನಿ. ನನ್ನ ಬದುಕು ನನಗೆ ಆಗೋದು ನೋಡ್ತೀನಿ. ಸುಮ್ಮನೆ ಯಾಕೆ ಒಟ್ಟು ಯಾತು ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ, ಬದುಕಾಗೋದು ನೋಡಬೇಕು. ಕೆಲಸ ಆದ್ರೆ ನಮ್ಗೆ ಯಾವುದೂ ಇರಲ್ಲ. ಫಸ್ಟ್ ನಮಗೆ ಕೆಲಸ ಆಗ್ಬೇಕು ನಂದು. ಕರ್ಕೊಂಬಂದ್ರೆ ಇಬ್ರು ತಾಯಿ ಮಗಳು ಇಬ್ರು ಮನೆಯಾಗ ಬದುಕು ಮಾಡ್ತಾರೆ. ಅದಕ್ಕೇನೆ ಇವಾಗ ನನಗೆ ಕೆಲಸ ಮಾಡೋಕ್ಕಾಗಲ್ಲ. ಅದಕ್ಕಾಗಿ ನನಗೊಂಥರ ಅಲೇ ಏ ಹೋಗತ್ತೆ, ಯಾರು ಮಾಡ್ತಾರಮ್ಮಂಗಾಗುತ್ತೆ. ನನಗೇನೇನು ಕಾಯಿಲೆಲ್ಲ ಕಸಲೆಲ್ಲ ಮಾಡ್ತೀನಿ, ಆದರೂ ಒಂಥರ ನನಗೆ ಯಾರು ಮಾಡ್ತಾರೆ ಬದುಕು ಮಾಡ್ಬೇಕಂದ್ರೆ ನನಗೆ ಆಗಲ್ಲ, ಬೇಜಾರು. ಅದಕ್ಕಾಗಿ ಹೋಗ್ತೀನಿ, ಹೋಗಿ ಮಾತಾಡಿಸ್ತೀನಿ ನಾನೇ. ನೋಡಕ್ಕೆ ಹೋಗೋಣ ಕಣಿ. ಇವನಿಗೆ ನಮ್ಮ ಸಂಜೆಗೆ ಬಾ, ಇನ್ಯಾರ ಇದ್ದಾರೆ, ನಮ್ಗಿನ್ಯಾರ ಇದ್ದಾರೆ, ನಿಮ್ಗಿನ್ಯಾರ ಇದ್ದಾರೆ, ಇಲ್ಲೆಲ್ಲ ಸುಮ್ಮನೆ ಆಡ್ಕೊಂತಾರೆ ಜನ, ಚೆನ್ನಾಗಿರಬೇಕು ಚೌಡಮ್ಮ ಅಂತ ಹೇಳಿ ನಮ್ಮ ಚೌಡಮ್ಮ ಅಂತ ಮಾತಾಡೋಣ. ಮಾತಾಡಿರಿ ಚೆನ್ನಾಗತ್ತ, ಜನಕ್ಕೆ ಹಾಕ್ತಾರೆ. ಅವಾಗೆಲ್ಲ ಮದುವೆಗೆ ಬದುಕು ಬದುಕು ಮಾಡೋಕ್ಕೂ ಎತ್ತಲಕ್ಕೂ ಬೋದ್ತಾರಂತೆ. ಚೌಡಮ್ಮ, ಚೌಡಮ್ಮ, ಸೌಡಮ್ಮ ಅಂತ ತಿರ್ಗಿ ಯಾಕೆ ಬಂದಿದ್ಯಾ ನಮ್ಮ ಮನೆ ಬಾಗಿಲಿಗೆ? ನಮ್ಮ ಮನೆ ಬಾಗಿಲಿಗೆ ಬರಬೇಡ ನೀನು. ಸೌಡಮ್ಮ ಅಂತ ಹೇಳಿ ಸೌಡಮ್ಮ ಅಂತ ಬಂದಿದ್ಯಲ್ಲ. ಯಾವಳು ಇಲ್ಲ, ಹೋಗು. ನನಗೂ ನಮಗೂ ನಿಮಗೂ ಯಾವ ಸಂಬಂಧನೂ ಇಲ್ಲ. ಎಲ್ಲ ನಾವು ಮುಗೀತು, ಎಲ್ಲ ಮುಗೀತು, ಏನೂ ಇಲ್ಲ, ನಮಗೂ ನಿಮಗೂ ಏನೂ ಇಲ್ಲ. ಸುಮ್ಮನೆ ಇಲ್ಲಿಂದ ನಾವು ಹೋಗೋದ್ ಕಲಿ. ಯಾಕಣೆ ಬಾಯಿಲಿ ಹೇಳ್ತೀನಿ, ಬಾಯಿಲಿ ನಾನು ಏನೋ ಒಂದು ಹೇಳ್ತೀನಿ. ಅಲ್ಲಿಲ್ಲ ಬೆಲ್ಲಿಲ್ಲ, ಸುಮ್ಮನೆ ಹೋಗೋದ್ ಕಲಿ. ಹಂಗಲ್ಲ ಹಿಂಗಲ್ಲ ಅದಲ್ಲ ಇದಲ್ಲ ಅದೆಲ್ಲ ಹೇಳ್ಬೇಡ ನೀನು ನನಗೆ. ಅಂತೆ ಕಂತೆ ಮಾತುಗಳೆಲ್ಲ ಬೇಡ ನನಗೆ, ಬೇಡ. ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರು. ನನಗೆ ನೀನು ನೋಡಿರಾಗಲ್ಲ. ನಮ್ಮ ಮಗಳ ಜೀವನನ ಅನ್ಯಾಯ ಹಾಳು ಮಾಡಿ ಬೆಂಕಿಕ್ಕಿರಿ ನೀನು ನಮ್ಮ ಮಗ ಸೇರಿ. ಆ ಮನ್ಯಾಳ ಬರ್ಲಿ, ಅವನಿಗೆ ಸರಿಯಾಗಿ ಹೋಗ್ತೆ ಕೈ ಬಿಡೋದು ನಾನು. ಓ ಸುಮ್ಮನೆ ಹೋಗೋದ್ ಕಲಿ ಇಲ್ಲಿಂದನ. ಸುಮ್ಮನೆ ಹೆಚ್ಚ ಮಾತಾಡ್ಬೇಡ ನೋಡಿ, ಹೇಳಿರ್ತೀನಿ ಒಳ್ಳೆ ಮಾತನ್ನ, ಹೋಗೋದ್ ಕಲಿ. ನೀನಾಯ್ತು ನಿನ್ ಕೆಲಸ ಆಯ್ತು ನೋಡ್ಕೊಂಡು ಇಲ್ಲಿ ಸುಮ್ಮನೆ ಇದು ಮಾಡಬೇಡ, ಹೋಗು. ನಮಗೆ ನೀನು ನೋಡ್ಬಿಟ್ರೆ ನನಗೆ ಅಷ್ಟು ಸಿಟ್ಟು ಬರಲ್ಲ. ನಾನು ಯಾಕೆ ಹಂಗಾಡ್ತೀಯ ಇವಳೇ ಮಣಿ? ಏ ಚೌಡಮ್ಮ, ಈಗ ಇಬ್ಬರಳು ಸ್ವಂತ ಅಕ್ಕ ತಂಗಿಯರಾಗಿ ಇವಾಗ ಯಾರನ್ನ ಮುಂಚ್ಕೊಂಡ್ರೆ ಇಲ್ಲಿ ಊರಾಗ ಏನು ಅಂತಾರೆ ಹೇಳಿ? ಏನು ಆಗದಾಯ್ತು ಬಾ, ನಾನೆಲ್ಲ ಅವ್ರ ಮಾತಾಡಿ ಏನೋ ಒಂದು ಮಾಡ್ಕೊಡ್ತೀನಿ. ದೀಪಗೆ ಏನೋ ಒಳ್ಳೇದಾಗ ಮಾಡ್ತೀನಿ ನಾನು, ಏನೋ ಒಂದು ಮಾಡ್ತೀನಿ, ಸುಮ್ಮನೆ ಇವಾಗ ಯಾಕೆ ಸುಮ್ಮನೆ? ನಾವೆಲ್ಲ ಇದ್ದಂಗೆ ನೀನು ಯಾಕೆ ತಲೆ ಕೆಡಿಸ್ಕೊಂತೀಯ? ಹಿಂಗೇಳಿ ಹಿಂಗೇಳೆ ಹಿಂಗೇಳೆ ಮತ್ತೆ ಹಿಂಗೆ ಮಾಡಿರೋದು. ನಾವು ಒಯ್ದೀವಿ ನಾವು ಒಯ್ದೀವಿ ನಾವು ಒಯ್ದೀವಿ ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತ ಸರಿಯಾಗಿ ಮಾಡಿರಲ್ಲಮ್ಮ. ಇದಕ್ಕಿನ್ನ ಇನ್ನೇನು ಬೇಕು? ಸರಿಯಾಗಿ ಮಾಡಿದ್ರಲ್ಲ ಸಾಕಿ. ಸರಿಯಾಗಿ ಮಾಡಿ ಇನ್ನು ನಾವೆಲ್ಲ ಮಾಡ್ತೀವಿ ಅಂತೀಯ ಇನ್ನ. ಏನು ಮಾಡ್ತೀನಿ? ಬದ್ನೆಕಾಯಿ ತೊಟ್ಟು ಹೋಗತ್ಕಲಿ ಇಲ್ಲಿಂದ ಸುಮ್ಮನೆ ನೀನು. ಏಯ್ ಸುಮ್ಮನೆ ಇರು, ಮುಚ್ಚಿಲ್ಲ ಬಾಯಿ. ಏನು ಸುಮ್ಮನೆ ಮಾತಾಡ್ತೀಯಲ್ಲ, ಯಾರನ್ನ ಕಾಮ್ದರೆ ಏನು ಅನ್ಕಮನ ಹೇಳತ್ತ. ಇಲ್ಲಿ ನೋಡಿಲಿ, ಇವಾಗ ನಮ್ಮ ಸಂಜೆಗೆ ಹೆಣ್ಣು ನೋಡಕ್ಕೆ ಹೋಗ್ತೀನಿ ಬಾ. ಅವನಿಗೂ ನೋಡಿ ಮಾಡೋಣ ಅಂತ ಮಾಡಕ್ ಹೋಗು.
ಮಾಡೋಕೆ ಹೋಗಿ ನಮ್ಮನೆ ಹಾಳು ಮಾಡಿದ್ಯಾ, ನಿನ್ನ ಮನೆ ಹಾಳಾಗುತ್ತೆ. ನೀನು ಮಾಡಿರೋ ಇದಕ್ಕೆ ಹೊಟ್ಟೆ ಉರಿದೋಗುತ್ತೆ ನನಗೆ. ಹ್ಞೂ, ಹೊಟ್ಟೆ ಉರಿದೋಗುತ್ತೆ. ಹೋಗು. ಆ ಹುಡುಗಿನ ನಾವು ಓದ್ಸನ ಓದಿಸ್ತಿದ್ದೆ ನಾನು ಹೆಂಗೆ ಕೂಲಿ ಮಾಡಿ. ಹ್ಞೂ, ಏ ಬೇಡ ಬಿಡಿ ಅಂತೇಳಿ ಅದನ್ನೂ ಬಿಡಿಸ್ತಿ. ಹ್ಞೂ, ನೀನೇ ತಾನೇ ಹೇಳ್ದಾಳೆ ಎಲ್ಲದ್ರಾಗೂ ಫೇಲ್ ಆಗ್ಯಾವಳೆ, ಅವಳಿಗೆ ಓದಕ್ಕೆ ಬರಲ್ಲ ಅಂತ ಅಂದಿದ್ಕೆ ಸುಮ್ಮನೆ ಯಾತಕ್ಕೆ ಪೀಚ್ ಕಟ್ಟು ಓದಿಸ್ತೀಯಮ್ಮ, ಬಿಡು, ಎಲ್ಲದ್ರಾಗೂ ಫೇಲ್ ಆಗ್ಯಾವಳೆ ಅಂತ ಹೇಳಿ ನಾನು ಅದಕ್ಕೆ ಸುಮ್ಮನಾಗಿದ್ದು. ಹ್ಞೂ, ಬೇಡ, ಫೇಲ್ ಆಗಿರೋದಕ್ಕೆ ಯಾಕೆ ಕಳಿಸ್ತೀಯ ಅಂತ ಹೇಳಿದ್ದು. ನೋಡಲ್ಲಿ ಅರುತೂರೆಲ್ಲ ಅವ್ರ ಮಂತಾಗ ನಿಂತ್ಕೊಂಡು ನೋಡ್ತಾರೆ. ಹಾಂ, ಅವ್ರ ಎದುರಿಗೆಲ್ಲ ನೀನು ಸದ್ರ ಆಗ್ಬೇಡ ಕಣೆ, ಅರ್ಸಾಡ್ಬೇಡ, ಹೇಳೋದು ಕೇಳು. ಹ್ಞೂ, ಹೇಳೋದು ಕೇಳು, ಸುಮ್ಮನೆ ಯಾಕೆ ಮಾತಾಡಿ ನಿಷ್ಠುರಾತ್ಯ? ಹೇಳೋದು ಕೇಳು, ಹೇಳೋದು ಕೇಳ್ಕೊಂಡು ಸುಮ್ಮನೆ ಚೆನ್ನಾಗಿ ಇಟ್ಕೊಂಡು ಹೋಗೋದು ಕಲಿಯಮ್ಮ. ಹ್ಞೂ ಚೌಡಮ್ಮ, ಇಲ್ಲೋಡು, ನಾನು ಹೇಳೋದನ್ನ ಕೇಳು, ನೀನು ಚೆನ್ನಾಗಿರ್ತೀಯ. ನೀನು ಹಂಗೆ ಆಡಬೇಡ. ನಾನು ಹೇಳೋದನ್ನೊಂದು 5 ನಿಮಿಷ ಕೇಳಿಸ್ಕೆ ಸಮಾಧಾನ ಮಾಡ್ಕ್ಯಾ. ಏಯ್, ಒಯ್ಬೇಡ ನೋಡು, ಯಾಕೆ ಕಪಾಳಕ್ಕೆ ಒಯ್ತೀಯ? ಒಯ್ಬೇಡ ನೋಡಿ, ಹೇಳಿರ್ತೀನಿ. ಯಾಕೆ ಒಯ್ಯೋದು? ಒಯ್ಯೋದು ಗೀಯೋದೆಲ್ಲ ಮಾಡಬೇಡ ನೀನು. ಹೇಳೋದು ಅರ್ಥ ಆಗಲ್ವೇ? ನಮ್ಮ ಹೊಟ್ಟೆ ಉರ್ಸಿ ಇನ್ನು ನಮ್ಮ ಮನೆ ಬಾಗ್ಲಿಗೆ ಬಂದು ತಿರುಕರಿತಿ ಎಲ್ಲ ಬಂದು ನಿನ್ನ ಮನೆ ಬಾಗ್ಲಕ್ಕೆ ಏನಂತ ಸುತ್ತಾರ್ಕೊಂಡು ಬರೋಣ ನಿನ್ನ ಚಾಕ್ರಿ ಮಾಡಿ. ಹ್ಞೂ, ಈಗ ನೀನು ಎಡಗೈಯಾಗ ಒಂದು ತೊಳೆದಿಲ್ಲ ಅಷ್ಟೇ ನಿನಗೆ. ಇನ್ನು ಉಳ್ದಿರೋ ಬದುಕೆಲ್ಲ ಮಾಡಿದೀವಿ. ನಿನ್ನ ನಿನ್ನ ಚಾಕ್ರಿ ಮಾಡಿದೀವಿ ಅಂದ್ರೆ ನಾನು ನನ್ನ ಮಗಳು ಅಷ್ಟಿಷ್ಟು ಮಾಡಿಲ್ಲ. ಬದುಕು ಮಾಡೋರಿಲ್ಲ ಅಂತ ಹೇಳಿ ಕೆಲಸ ಮಾಡಿಸ್ಕೊಂಬಕ್ಕಾಗಿ ಬರೋಳು ನೀನು. ನಡಿ ಹಸಿಕೆ. ಹ್ಞೂ, ನಮ್ಮ ಮನೆ ಬಾಗ್ಲಿಗೆ ಬರಬೇಡ, ನಡಿಯೇ. ನಿನ್ನಿಂದಾನೇ ನಮ್ಮ ಮನೆ ಹಾಳಾಗಿದ್ದು, ನಡಿಯೇ. ಹ್ಞೂ, ನನ್ನ ಮಗಳ ಜೀವನ ಹಾಳು ಮಾಡಿ ಬೆಂಕಿ ಇತ್ತಲ್ಲೇ, ನಡಿಯೇ. ಮನೆ ಹಾಳು ಮುಂಡೆ ಇನ್ನೂ ಬಂದಿದೆಯಲ್ಲ, ಯಾವ ಮಕ್ಕಳಿಗೆ ನಡಿಯೇ ಹಸಿಕೆ. ಏ ಬಿಡು ಸೊಡಮ್ಮ. ಅಲ್ಲ, ನೀವು ನಿಮ್ಮ ಅಕ್ಕ ಹೆಂಗೆ ಕಾಪಾಡ್ಕೋದ್ರೆ ಏನು? ಸುಮ್ಕಿರಕ್ಲಾಗೆ. ಅಲ್ಲಿ ನೋಡಲ್ಲ, ರೂತು ಎಲ್ಲರೂ ಗಗನನು ಬಂದಣ ಎಲ್ಲರೂ ನಿಂತ್ಕೊಂಡು ನೋಡ್ತಾರೆ. ನೋಡ್ಲಾಲ್ ಬಿಡು, ಯಾರೇನು ಅನ್ಕೊಂತಾರೆ, ಅವ್ರೇನು ಅನ್ಕೊಂತಾರೆ, ಇವ್ರೇನು ಅನ್ಕೊಂತಾರೆ ಅಂತ ಅನ್ಕೊಂಡ್ರೆ ಯಾವುದು ಆಗಲ್ಲ. ಹ್ಞೂ, ನಾನಿವತ್ತು ನನಗೆ ಎಷ್ಟು ಹೊಟ್ಟೆ ಉರ್ದೋಗೈತೆ ಅಂದ್ರೆ ನಿಜವಾಗ್ಲೂ ಹೊಟ್ಟೆಗೆ ಇವತ್ತು ಬೆಂಕಿ ಎತ್ ಕೆಳಂಗಾಗೈತೆ ನನಗೆ. ಓಹ್, ನನ್ನ ಮಗಳ ಜೀವನ ಹಾಳಾಯ್ತಲ್ಲಪ್ಪ ಅಂಬೋದು ನನಗೆ ಎಷ್ಟು ಇದಾಗೈತೆ ಅಂಥದ್ದು. ಇವಳು ಇನ್ನು ನನ್ನ ಮನೆ ಬಾಗ್ಲಿಗೆ ಬಂದವಳಲ್ಲ, ಇವಳಿಗೆ ಎಷ್ಟು ಇರಬೇಡ. ಓ, ನನ್ನ ಮಗಳ ಜೀವನ ಹಾಳು ಮಾಡಿ ಬೆಂಕಿ ಇಕ್ಕಿ. ಹಸಿ ಕಳ್ಸಮ್ಮ, ಹೇಳ್ತೀನಿ ಯಮ್ಮನ್ನ, ಮನೆ ಬಾಗ್ಲಿಗೆ ಬಿಡ್ಕೋಬೇಡ. ಇನ್ನ ಏನಕ್ಕೆ ನಮ್ಮ ಮನೆ ಬಾಗ್ಲಿಗೆ ಬಿಡ್ಕೊಂಡಿದ್ಯಮ್ಮ? ಬಿಡ್ಕೋಬೇಡ ಕಣಮ್ಮ. ಹ್ಞೂ, ನನ್ನ ಜೀವನ ಹಾಳು ಮಾಡಿದ್ದೀಯಮ್ಮನೇ, ನನ್ನ ಜೀವನ ಹಾಳು ಮಾಡಿ ಇನ್ನೂ ಬರ್ತಾಳೆ. ನೋಡೆ ಮರಮ್ಮ, ನೋಡೆ ಹೆಂಗೆ ಮಾತಾಡ್ತಾರೆ. ನಾವೇನು ಕಂಡಿದ್ವಿ, ನಮ್ಗೇನು ಗೊತ್ತೇ? ಹ್ಞೂ, ಅವ್ರು ಮಾಡಿರೋದು ನಮ್ಗೇನು ಗೊತ್ತೇಳು? ಹಾಂ, ನನ್ನ ಮೊಂಡೆರು ಮಾಡಿ ಇವತ್ತು ಇಲ್ಲಿ ಎಲ್ಲರಿಗೂ ಜಗಳ ತಂದಿಕ್ಕೋದ್ರು. ಹ್ಞೂ, ಅವರು ಹಿಂಗೆ ಮಾಡಬಾರ್ದು ಕಣೆ, ಹಿಂಗೆ ಜಗಳ ತಂದಿಕ್ಕೆ ಹೋಗ್ಬಾರ್ದು, ನಾವೆಲ್ಲ ಸೆನಕ್ಕಿರತ್ತಕ್ಕೆ ಹಿಂಗೆ ಜಗಳ ತಂದಿಕ್ಕೆ ಹೋದ್ರೆ ಏನು ಮಾಡ್ಬೇಕು ಹೇಳ ಮಾರಮ್ಮ? ಅದೇ ಮತ್ತೆ. ಹ್ಞೂ, ಅವ್ರು ಮಾಡಿರೋದಕ್ಕೆ ಪಾಪ ನಿಮ್ಮ ದಡಮ್ಮಿಗೂ ಗೊತ್ತಿದ್ರೆ ಏ ಬಿಡು ನನ್ನ ಮಗಳು ಅಂತೇಳಿ ಸುಮ್ಮನೆ ಆಗಳ. ಹ್ಞೂ, ಬೇಡ, ಅವ್ರೇನು ಮಾಡಿಲ್ಲ, ನೀನು ಅವ್ರು ಸುಳ್ಳು ಹೇಳಿರಕ್ಕ ಅವ್ರ ತಪ್ಪು. ಹ್ಞೂ, ಅಲ್ಲ, ನಾವು ಯಾರನ್ನ ನಾವು ಆಗ್ತಿದ್ವಿ. ಹ್ಞೂ, ಇವ್ರ ಮಗನೇ ತೋರಿಸಿದ್ದು ಅಷ್ಟೈತೆ ಇಷ್ಟೈತೆ ಅಂತ. ಇವತ್ತು ಚೆನ್ನಾಗಿದ್ದಿದ್ರೆ ಕೊಂಡಾಡ್ತಿದ್ರ? ನಮ್ಮ ದಡಮೈ ಮಾಡಿದ್ಲು, ಅಯ್ಯೋ ನಮ್ಮ ದಡಮೈ ಮಾಡಿದ್ಲು ಸೆನಕೈದ್ನಿ ಅಂತ ಇವತ್ತು ಕೊಂಡಾಡ್ತಿದ್ದ. ಚೆನ್ನಾಗಿಲ್ಲದ್ಕೇನ ಹಿಂಗಂತೆ. ಚೆನ್ನಾಗಿದ್ದಿದ್ರೆ ಹಾಂ, ಅದೇನು ಅವ್ರು ಹೇಳಿರೋದೆಲ್ಲ ನಿಜ ಆಗಿದ್ರೆ? ಹಾಂ ಹೇಳಿ, ಅದೇ ಅವ್ರು ಹೇಳಿರೋದೆಲ್ಲ ನಿಜ ಆಗಿದ್ರೆ ಅವಾಗ ಏನಂತಿದ್ದೆ? ಅವಾಗ ಯಾರು ಮಾತಾಡ್ತಿರ್ಲಿಲ್ಲ ಬಿಡು. ನಮ್ಮ ಅಕ್ಕ ಏನೋ ನನ್ನ ಮಗಳು ಒಳ್ಳೆ ಜೀವನ ರೂಪಿಸ್ಕೊಟ್ಲು ಅಂತೇಳಿ ಸಾಯತಕ್ಕ ನಿನ್ನ ಮನೆ ಬದುಕು ಮಾಡ್ಕೊಂಡು ಇರ್ತಿದ್ದೆ. ನಿನ್ನ ಮಕ್ಳು ಮರಿ ನಿನ್ನ ಮೊಮ್ಮಕ್ಕಳು ಅಂತ ಸಾಯ್ಕೊಂಡು, ಹ್ಞೂ, ಎಲ್ಲರ ತಗೊಂಡು ಸೆನ ಕಿತ್ಕೊಂಡು ಹೋಗ್ತಿದ್ದೆ. ಹ್ಞೂ, ನೀನು ಮಾಡಿರೋ ಇದಕ್ಕೆ ನನಗೆ ಅಷ್ಟಿಷ್ಟು ಸಿಟ್ಟು ಬಂದಿಲ್ಲ ಕಣೆ. ಹೋಗೆ, ಮನೆ ಮುಂದೆ ಇನ್ನು ನನ್ನ ಮನೆ ಬಾಗ್ಲಿಗೆ ಬರಬೇಡ. ನಾನು ತಿರಿಕೊಂಡು ಒಯ್ಯೋದೇನು ದೊಡ್ಡದಲ್ಲ ಸೊಡಮ್ಮ, ಕಾಪಾಡೋಕೆ ನಾನು ಒಯ್ತೀನಿ, ಆದರೆ ಒಯ್ಯಬಾರ್ದು ತೆಗಿ. ಅಯ್ಯೋ, ನಮ್ಮ ನಮ್ಮರ ಮೇಲೆ ನಾವೇ ಕೈ ಮಾಡಬಾರ್ದು. ಸುಮ್ಮನೆ ಆಡ್ಕೊಂಬಾರ ನೋಡೋರ್ಗೆಲ್ಲ ಸದ್ರ ಆಗ್ತೀವಿ ಎಂಬುದಕ್ಕೋಸ್ಕರ ಸುಮ್ಮನೆ ಆಗ್ತಾ ಇದ್ದೀನಿ. ನನಗೇನು ತಿರ್ಕೊಂಡು ಒಯ್ಯೋದೇನು ದೊಡ್ಡದಲ್ಲ. ಏನೋ ನಾನು ಒಳ್ಳೆ ಮಾತನಾಗೆ ಬಿಡು, ಇವಾಗ ನಾವು ನನ್ನ ಮಗ್ಗೆ ಹೆಣ್ಣು ನೋಡಕ್ಕೆ ಹೋಗ್ತೀವಿ, ಚೆನ್ನಾಗಿರೋಣ ಅಂತ ಹೇಳಿ ನಾವು ಒಳ್ಳೆ ಮಾತನಾಗೆ ಇದನ್ನ ಮಾಡಿದ್ರೆ ನೀನು ಎಷ್ಟು ಇದನ್ನು ಮಾಡ್ತೀಯ ನೋಡು. ಹಾಂ, ನಾವು ಒಳ್ಳೇದು ಬಯಸಿದ್ರೆ ನೀನು ಕೆಟ್ಟದ್ದೇ ಬಯಸ್ತಿಯಲ್ಲಿ. ನಾವು ಒಳ್ಳೇದು ಬಯಸ್ತೀವಿ, ಹೆಂಗ ಬಿಡು ಚೆನ್ನಾಗಿರಲಿ ಅಂತ ಹೇಳಿ ಒಳ್ಳೇದು ಬಯಸ್ತೀವಿ ನಾವು. ಏನು ಒಳ್ಳೇದು ಬಯಸ್ತೀಯ ಏನೋ, ಸುಮ್ಮನೆ ಹೋಗೋದು ಕಲಿ. ಸುಮ್ಮನೆ ಮಾತಾಡಬೇಡ ಇಲ್ಲಿಂದಾನ. ನೀನು ಮಾತಾಡಿದ್ಯ ಅಂದ್ರೆ ನನ್ನ ಮೈ ಮೈಯೆಲ್ಲ ಉರಿತೈತೆ. ಮಾತಾಡಬೇಡ ನೀನು, ಮಾತಾಡಬೇಡ ದೊಡಮ್ಮ, ನೀನು ಮಾತಾಡಬೇಡ. ಏ ಹೋಗೆ ಸುಮ್ಮನೆ. ಓ, ಮಾತಾಡಬಾರ್ದಂತೆ. ಯಾಕೆ ಮಾತಾಡಬಾರ್ದು? ಯಾಕೆ ಮಾತಾಡಬಾರ್ದು? ಮತ್ತೆ ನೀನು ಮಾತಾಡಬೇಡ, ನಡಿ ಆಸಿಕೆ. ನೀನು ನೋಡಿ ನನಗೆ ಅಷ್ಟೇ ಸಿಟ್ಟು ಬರಲ್ಲ. ನಡಿ ಆಸಿಕೆ, ನಡಿ. ನೋಡಿ, ನನ್ನ ಮನೆ ಬಾಗ್ಲಕ್ಕೆ ಸುತ್ತಾರ್ಕೊಂಡು ಬರ್ಬೇಕು ನಿನ್ಗೆ ಅಂಥ ಪರಿಸ್ಥಿತಿ ಬರುತ್ತೆ. ತಿಂಬಕ್ಕೆ ಕೋಳಿರ್ಲಿಲ್ಲ ನಿಮ್ಮ ಮನೆ, ತಿಂಬಕ್ಕೆ ಕೋಳು ಹಾಕ್ಯಂಡು ನನ್ನ ಮನೆಗೆ ಕಿಕ್ಕೊಂಡಲ್ಲ ಅದಕ್ಕೆ. ಹಾಂ, ತಿಂಬಕ್ಕೊಂಬಕ್ಕು ಬಂಡಾಟಲ್ಲೇ ನಿಮ್ಗೆ ಯಾತನ ಒಂದು ಸಕ್ರೆಟಿ ಸೊಪ್ಪು ತಂದು ಕಾಪಿ ಕಾಸ್ಕೊಂಡು ಕುಡಿಯೋಕ್ಕಾಗಲ್ಲ ನಿಮ್ಮ ಅಯೋಗ್ಯತೆಗೆ. ನಾನು ಮುದ್ದೆ ಹಾಕಿದ್ನಲ್ಲಿ ನಿಮಗೆ. ಹ್ಞೂ, ನಾನೆಲ್ಲ ನಿಮಗೆ ಬೇಸ್ ಬೇಸ್ ಹಾಕಿದ್ನಲ್ಲಿ. ಹ್ಞೂ, ನಾನು ಮಾಡಿರೋದೆಲ್ಲ ತಿಂದ್ರಿ. ದಿನಾ base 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 ಹಾಕ್ತಾಯಿದ್ದೆ. ಮಸ್ತ ತಿಂದಿದ್ದೀರಾ. ಹಾಂ, ಇಲ್ಲಿ ನೋಡಿ, ಇಲ್ಲಿ ಎಷ್ಟು ತಿಂದಿದ್ದೀರ ಅಂದ್ರೆ ನಾನು ಮಾಡಿರೋದ ನಾನು ಮನೆಗೆ ತಿಂದಿರೋದು ಒಂದು ದಿನಕ್ಕೂ ಒಲೆ ಹೆಚ್ಚಿಲ್ಲ, ಬೇಸಿಲ್ಲ, ಏನಿಲ್ಲ. ಹಾಂ, ಉಂಡ್ಕೊಂಡು ನನ್ನ ಮನೆಗೆ ಕೇಳಿ ಬೈಸ್ತೀರಿ, ಉಂಡು ಮನೆಗೆ ಕೇಳಿ ಬೈಸ್ತೀರೇನೆ ಲೋಪರ್ ಮುಂಡ್ಯಾರ? ಬಿಡು, ಯಾಕ ಯಾಕೆ ಉಂಡ್ರದ್ ತಿಂದ್ರದೆಲ್ಲ ಏನು ಇದು ಮಾಡ್ತೀರಾ? ಸುಮ್ಮನಿರತ್ತ. ಉಂಡ್ರದ್ ತಿಂದ್ರದೆಲ್ಲ ಮಾತಾಡಬಾರ್ದು. ನಾನು ಕೋಳಿ ಪಾಳಿ ತೋರಿಸ್ಕೊಡ್ತಿದ್ದೆ. ನಾನು ಕೋಳಿ ಸಾರು ಮಾಡಿದರೆ ನಾ ಒಂದು ಇಟ್ಟು ಉಂಡು ಏನು ಉಳ್ದಿರೋದೆಲ್ಲ ಕೊಡ್ತಿದ್ದೆ. ಒಂದೊಂದು ಬಟ್ಲು ಕೋಳಿ ಸಾರು ಕೊಡ್ತಿದ್ದೆ. ಹ್ಞೂ, ಎಲ್ಲ ಮಾಡಿದ್ದೀನಿ ನಾನು. ನಾವು ಎಲ್ಲ ಕೆಲಸ ಮಾಡಿದ್ದೀವಿ. ಹ್ಞೂ, ನಿಂದು ಇಲ್ಲಿ ನೋಡಿಲ್ಲಿ, ನೀನು ಹೊರ್ಗಡೆಗೆ ಹೋಗಿರ್ತೀಯಲ್ಲ, ಅದೊಂದು ತೊಳೆದಿಲ್ಲ ನೋಡು. ಹ್ಞೂ, ಇನ್ನೆಲ್ಲ ಕೆಲಸ ಮಾಡಿದ್ದೀನಿ ನಿಂದ. ಹ್ಞೂ, ಇಂಥದ್ದು ಮಾಡಿಲ್ಲ ಮಂಗಿಲ್ಲ, ಎಲ್ಲ ಮಾಡಿದ್ದೀವಿ. ಎಡಗೈ ಅದೊಂದು ತೊಳೆದಿಲ್ಲ ನೋಡು. ಹೇಳ್ಬೇಕಂದ್ರೆ ಡೈರೆಕ್ಟಾಗಿ ಹೇಳ್ತೀನಿ, ಯಾರಾನ ಏನೋ ಅನ್ಕಂಬ್ಲೇಳು, ಏನೋ ಅನ್ಕಂಬ್ಲೇಳು, ಅದೇನೈತೆ ಅದನ್ನು ನಾನು ಕರೆಕ್ಟಾಗಿ ಹೇಳ್ತೀನಿ. ಇನ್ನಿದ್ದೀದೆಲ್ಲ ಮಾಡಿದ್ದೀವಿ, ತಲೆ ಬಾಸಿದ್ದೀವಿ ನಿನಗೆ. ಏನು ಬಸ್ಲಕ್ಕೆ ನೀರು ಒಯ್ಕೊಂಬಕ್ಕೆ ಹೋದ್ರೆ ಟವಲ್ಲು, ಬಟ್ಟೆ ತಕ್ಕೊಡೋದು, ನೀರು ತೋಡ್ಕೊಡೋದು, ಬೆನ್ನು ಉಜ್ಜೋದು, ತಲೆ ಉಜ್ಜೋದು. ಅಯ್ಯೋ ಅಯ್ಯೋ, ನಮ್ಮನ್ನೇ ಇಟ್ಟಾಡಿಸ್ತಿದ್ದೆ ಬದುಕಿಗೆ. ಕಸ ಮುಸ್ರೆ ಮಾಡೋದು, ಅಯ್ಯೋ ಏನೊಂದಿಟ್ಟು ಎಲ್ಲ ಹಚ್ಕೊಡ್ತಿದ್ದೆ, ಒಂದು ಈಟು ಒಗ್ಗರಣೆ ಹಾಕ್ತಿದ್ದಮ್ಮ ಅಷ್ಟೇನೆ. ಇನ್ನೇನೇನು ಹ್ಞೂ ಬದುಕು ಮಾಡ್ತಿರ್ಲಿಲ್ಲ. ನನ್ನ ಮಗಳು ನಾನು ಎಲ್ಲದ ಅಷ್ಟೆಷ್ಟು ಬದುಕು ಮಾಡಿಲ್ಲ ನಿನ್ನ ಮನೆಯಾಗೆ. ಸುಮ್ಮನೆ ಮಾತಾಡಬೇಡ. ಇಲ್ಲೇ ನೀನು ಬದುಕು ಮಾಡಿರ್ಬೋದು, ಉಂಡಿದೀಯ ಹಂಗೇನೆ. ಹ್ಞೂ, ನಂಗೆ ಉಂಟ್ಕೊಂಡು ಚೆನ್ನಾಗಿರೋದಕ್ಕೆ, ನನ್ನ ಮನೆಗೆ ಒಳ್ಳೊಳ್ಳೇದು ಮಾಡೋದಕ್ಕೆ ಉಂಡ್ಕೊಂಡು ನೀನು ಚೆನ್ನಾಗಿರೋದು. ನನ್ನ ನಿಂದ ಯಾತ್ರ ಕಾಪ್ರ. ಹ್ಞೂ, ನಿಕ್ಕಟ್ಟೆ ನೀರು ಸಾರು, ತರಕಾರಿ ಹಾಕಲ್ಲ, ಏನಿಲ್ಲ ಅಂತ ತಿಂದಿದ್ರೆ ನೀನು ಇಡೋದಕ್ಕೆ ಇರ್ತಾನೆ ಇರಲಿಲ್ಲ ಹೋಗು. ಹ್ಞೂ, ಅಲ್ಲ, ನಮ್ಮ ಮನೆ ಬಾಗ್ಲಕ್ಕೆ ಸುತ್ತಾರ್ಕೊಂಡು ಬರ್ಬೇಕು ನೋಡು, ಅಂಥ ಪರಿಸ್ಥಿತಿ ಬಂದೇ ಬರುತ್ತೆ. ನೀನು ನೋಡ್ತಿರು ಬೇಕಾದ್ರೆ. ನೀನು ಏನಾನ ಅಂದಿದ್ಲು ಈ ಅಮ್ಮನ ಮೈ ತಡಿ, ನೋಡ್ ಮೈ ತಡಿ. ನೋಡಿದ್ರಲ್ಲ ವೀಕ್ಷಕರ, ನಮ್ಮ ದೊಡ್ಡಮ್ಮನ ನೋಡ್ಬಿಟ್ರೆ ಅಷ್ಟಿಷ್ಟು ಸಿಟ್ಟು ಬರಲ್ಲ. ನನಗಂತೂ ದೇವರಾಣೆಗೆ ಅಷ್ಟು ಸಿಟ್ಟು ಬರುತ್ತೆ. ಏನು ಮಾಡೋದು, ಅನುಸರಿಸ್ಕೊಂಡು ಇದೇ ಇರಬೇಕು ಅಂತ ಹೇಳುತ್ತೆ, ಆದರೆ ಅನುಸರ್ಸೋಕ್ಕಾಗಲ್ಲ, ಭಾಳ ಭಾಳ ಸಿಟ್ಟು ಬರುತ್ತೆ. ಹ್ಞೂ, ನಮ್ಮಮ್ಮ ಅದಕ್ಕೆ ಕಾಪಾಡೋಕೆ ಬಾರ್ಸೇ ಬಿಡ್ತಾ ಒಂದೇಟ. ನೋಡ್ತಾ ಇರಿ, ನೀನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.